ಎಲ್ಲ ಗೃಹಲಕ್ಷ್ಮಿಯರಿಗೆ 6,000 ರೂಪಾಯಿ ಜೊತೆಗೆ ಹಳೆಯ ಎರಡು ಕಂತು ಒಟ್ಟು 4,000 ರೂಪಾಯಿ, ಅಂದ್ರೆ 10,000 ರೂಪಾಯಿ ಹಣ ಬರ್ಬೇಕಾ ಗೃಹಲಕ್ಷ್ಮಿಯರಿಗೆ? ವೀಕ್ಷಕರೇ, ಈಗ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಬಂದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿ ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಗೆ ಬಿಪಿಎಲ್ ಕಾರ್ಡ್ ಇದ್ದವರಿಗೆ, ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ ಒಂದು ಸರ್ಕಾರದಿಂದ ಸಿಹಿ ಸುದ್ದಿ ಕೂಡ ಬಂದಿದೆ ವೀಕ್ಷಕರೇ. ಅನ್ನಭಾಗ್ಯ ಫಲಾನುಭವಿಗಳು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಈ 12 ಜಿಲ್ಲೆಗಳಲ್ಲಿ ಭಾರಿ ಚಳಿ, ಶೀತ ಗಾಳಿ ಶುರುವಾಗಲಿದೆ ಅಂತೆ ವೀಕ್ಷಕರೇ. ಕರ್ನಾಟಕದ ಈ 12 ಜಿಲ್ಲೆಯ ಜನರು ಎಚ್ಚರದಿಂದ ಇರಬೇಕು. ಆ 12 ಜಿಲ್ಲೆಯ ಹೆಸರನ್ನು ಕೂಡ ವಿಡಿಯೋದಲ್ಲಿ ಹೇಳಿದ್ದೇವೆ. ನಿಮ್ಮ ಮನೆಯಲ್ಲಿ ಮಕ್ಕಳು ಇರಬಹುದು, ಗರ್ಭಿಣಿಯರು ಇರಬಹುದು ಅಥವಾ ಅಜ್ಜ ಅಜ್ಜಿಯರಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎದಕ್ಕಂದ್ರೆ 12 ಜಿಲ್ಲೆಗಳಿಗೆ ಅಲರ್ಟ್ ಅನ್ನ ಕೊಡಲಾಗಿದೆ. ಇನ್ನು ವೀಕ್ಷಕರೇ, ಒಂದು ಶಾಲೆಗಳಲ್ಲಿ ಓದುತ್ತಿರುವ ಮಕ್ಕಳಿಗೆ ಸ್ಕಾಲರ್ಶಿಪ್ ಭಾಗ್ಯ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ಸಿಹಿ ಸುದ್ದಿ ಬಂದಿದೆ. ಹೇಗೆ ಅಪ್ಲೈ ಮಾಡಬೇಕು ಅದು ಕೂಡ ನೋಡ್ತಾ ಹೋಗೋಣ. ಇನ್ನೊಂದು ಕಡೆಗೆ ಬೆಳ್ಳಿ ಬಂಗಾರ ಬೆಲೆ ಭಾರಿ ಅಂದ್ರೆ ಭಾರಿ ಏರಿಕೆ. ಹೊಸ ವರ್ಷ ಬರ್ತಾ ಇದ್ದಂತೆ ಬಂಗಾರ ಬೆಳ್ಳಿ ದರ ಪ್ರತಿ ಬಾರಿಯೂ ಕೂಡ ಏರಿಕೆ ಆಗಿದೆ. ಈ ಬಾರಿಯೂ ಕೂಡ ಅದೇ ತರ ಏರಿಕೆ ಆಗ್ತಾ ಇದೆ ವೀಕ್ಷಕರೇ. ಬಂಗಾರ ಮತ್ತು ಬೆಳ್ಳಿ ಬೆಲೆ ಕೇಳಿದ್ರೆ ಈಗ ನೀವು ಶಾಕ್ ಆಗೋದು ಗ್ಯಾರಂಟಿ. ನಿಮ್ಮ ಪ್ರಕಾರ 10 ಗ್ರಾಮ್ 24 ಕ್ಯಾರೆಟ್ ಚಿನ್ನ ಎಷ್ಟಾಗಬೇಕು? ನಮ್ಮ ಪ್ರಕಾರ 70ರಿಂದ 80 ಸಾವಿರ ರೂಪಾಯಿ ಆಗಬೇಕು. ನಿಮ್ಮ ಪ್ರಕಾರ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಇನ್ನು ಕೇಂದ್ರ ಸರ್ಕಾರದಿಂದಲೂ ಕೂಡ ಮತ್ತೆ ಈಗ ಗಣತಿ ಶುರುವಾಗ್ತಾ ಇದೆ. ಕರ್ನಾಟಕದಲ್ಲೂ ಕೂಡ ಗಣತಿ ಮುಗೀತು. ಮನೆಗೆ ಶಿಕ್ಷಕರು ಬಂದು ಪಟ್ಟಿ ಕೂಡ ಮಾಡಿ ಎಲ್ಲಾ ಡೀಟೇಲ್ ಅನ್ನ ತಗೊಂಡು ಹೋದ್ರು. ಈಗ ಮತ್ತೆ ಕೇಂದ್ರ ಸರ್ಕಾರದಿಂದಲೂ ಕೂಡ ಗಣತಿ ನಡೆಯಲಿದೆ ಅಂತ ವೀಕ್ಷಕರೇ. ಎಲ್ಲ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಗಳನ್ನ ನೋಡ್ತಾ ಹೋಗೋಣ. ವಿಡಿಯೋ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ರೇಷನ್ ಕಾರ್ಡ್ ಇದ್ದವರು, ಗೃಹಲಕ್ಷ್ಮಿಯರು ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಬ್ಬರು ಕೂಡ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಹಾಗೆ ಎರಡನೇದಾಗಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಬಂದಿದೆಯಾ? ಯಾಕಂದ್ರೆ ಇದರ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಹಳೆಯ ಕಂತು ಹಾಕೇ ಇಲ್ಲವಂತೆ ಸರ್ಕಾರದಿಂದ ವಿರೋಧ ಪಕ್ಷದ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಕೂಡ ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೇವೆ ವೀಕ್ಷಕರೇ. ಹೌದು, ಗೃಹಲಕ್ಷ್ಮಿಯರಿಗೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಬಾಕಿ ಇರೋ ಹಣವನ್ನ ಜಮೆ ಮಾಡ್ತೀವಿ ಅಂತ ಒಂದು ಕಡೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಬಾರಿ ಭರವಸೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು ವೀಕ್ಷಕರೇ. ಈಗ ಗೃಹಲಕ್ಷ್ಮಿ ಯೋಜನೆ ಸರ್ಕಾರದ ಪ್ರಕಾರ ಆಗಸ್ಟ್ ತಿಂಗಳವರೆಗೂ ಹಾಕಲಾಗಿದೆ. ಸೆಪ್ಟೆಂಬರ್, ಅಕ್ಟೋಬರ್ ಹಾಗೂ ನವೆಂಬರ್ 3 ತಿಂಗಳದ್ದು ಬಾಕಿ ಇದೆ. ಅಂದ್ರೆ 6,000 ರೂಪಾಯಿ ಬಾಕಿ ಇದೆ. ಆದ್ರೆ ಈ ವರ್ಷದ ಹಳೆಯ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಎಲ್ಲಿ ಪಾವತಿಯಾಗಿದೆ ಅಂತ ವಿರೋಧ ಪಕ್ಷದ ನಾಯಕರು, ಪ್ರತಿಪಕ್ಷದವರು ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಸದನಕ್ಕೆ ಮಾಹಿತಿ ಕೊಟ್ಟಿಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಂತ ಬಿಜೆಪಿ ಪಕ್ಷದವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಣ ತಲುಪಿಲ್ಲವೆಂದರೆ ಪರಿಶೀಲನೆ ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭರವಸೆ ಕೊಟ್ಟಿದ್ದಾರೆ. ಹಾಗೂ ಯಾರಿಗೆ ಹಣ ಬಂದಿಲ್ಲ ಅವರಿಗೆ ಹಣ ಹಾಕುವ ಕೆಲಸವನ್ನು ಕೂಡ ಮಾಡ್ತೀವಿ ಅಂತಾನೂ ಕೂಡ ಸದನದಲ್ಲಿ ಒಂದು ಭರವಸೆಯನ್ನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆ 2ರಿಂದ 3 ತಿಂಗಳು ಹಿಂದಕ್ಕೆ ನಡೀತಾ ಇದೆಯಾ? ಹೌದು, ಈಗ ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಗೃಹಲಕ್ಷ್ಮಿ ಕಂತುಗಳ ಪಾವತಿ ವಿಷಯದಲ್ಲಿ ಸರ್ಕಾರ ಸದನಕ್ಕೆ ತಪ್ಪು ಮಾಹಿತಿ ಕೊಡ್ತಾ ಇದೆ. ಈ ಒಂದು ವಿಷಯ ಶುಕ್ರವಾರ ವಿಧಾನಸಭೆಯಲ್ಲಿ ಬೆಳಗಾವಿಯಲ್ಲಿ ಸರ್ಕಾರ ಮತ್ತು ವಿಪಕ್ಷದ ನಡುವೆ ಭಾರಿ ಗದ್ದಲ ಗಲಾಟೆ ಉಂಟಾಗಿದೆ. ಸದ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮಜಾಯಿಷಿ ನೀಡಿದ್ರು ಕೂಡ ಪ್ರತಿಪಕ್ಷದ ನಾಯಕರು ಆರ್ ಅಶೋಕ್ ಕುಮಾರ್ ಅವರು ಮತ್ತು ಸುನೀಲ್ ಕುಮಾರ್ ಅವರು ಮುಗಿಬಿದ್ದ ಪರಿಣಾಮ ಸ್ಪೀಕರ್ UT Khader ಮಧ್ಯಪ್ರವೇಶಿಸಿ ಸಮಾಧಾನ ಮಾಡಬೇಕಾಗಿ ಬಂದು. ಗೃಹಲಕ್ಷ್ಮಿಯ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಕಂತುಗಳು ಏಕೆ ಬಂದಿಲ್ಲ, ಸರ್ಕಾರದ ಬಳಿ ಹಣ ಇಲ್ಲವೇ ಎಂದು ಪ್ರಶ್ನೆ ಮಾಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವ ಕಂತು ಕೂಡ ಬಾಕಿ ಇಲ್ಲ, ಆಗಸ್ಟ್ ವರೆಗೂ ಎಲ್ಲ ಕಂತು ಫಲಾನುಭವಿಗಳಿಗೆ ಹಾಕಿದ್ದೇವೆ, ಸೆಪ್ಟೆಂಬರ್ ಅಕ್ಟೋಬರ್ದು ಕೊಡದಿದೆ, ಅದು ಮಾತ್ರ ಗ್ಯಾರಂಟಿ ಕೊಡ್ತೀವಿ ಅಂತಾನೂ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಇಲ್ಲಿ ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಪ್ರಕಾರ ನಾವು ನೋಡ್ತಾ ಹೋಗೋದಾದ್ರೆ ಹಳೆಯ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಬಂದಿಲ್ಲ ಅಂತ ಒಂದು ಕಡೆಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ವಿರೋಧ ಪಕ್ಷ ನಾಯಕರು. ಅದೇ ತರ ಕಾಂಗ್ರೆಸ್ ಸರ್ಕಾರ ಈ ಒಂದು ಹಣವನ್ನ ಹಾಕಲೇಬೇಕು ಅಂತ ಪಟ್ಟುವನ್ನ ಹಿಡಿದಿರುವಂತದ್ದು ವೀಕ್ಷಕರೇ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಣವನ್ನ ಹಾಕೇ ಹಾಕ್ತೀವಿ, ಎಲ್ಲ ಒಂದು ಚೆಕ್ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ, ಯಾರಿಗೆ ಹಣ ತಲುಪಿಲ್ಲ ಅವರಿಗೆ ಹಣವನ್ನ ಹಾಕೇ ಹಾಕ್ತೀವಿ ಅಂತ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದೇವೆ ವೀಕ್ಷಕರೇ. ಗೃಹಲಕ್ಷ್ಮಿಯ 2 ಕಂತುಗಳು ಬಂದಿಲ್ಲ ಅಂದಾದ್ರೆ ಇನ್ನೊಮ್ಮೆ ಪರಿಶೀಲಿಸಿ ನೋಡೋಣ, ಒಂದು ವೇಳೆ ಫಲಾನುಭವಿಗಳಿಗೆ ಹಣ ತಲುಪಿಲ್ಲ ಅಂದ್ರೆ ಕಂತುಗಳನ್ನ ಪಾವತಿ ಮಾಡುತ್ತೀವಿ ಅಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಗೃಹಲಕ್ಷ್ಮಿಯರಿಗೆ 3 ಲಕ್ಷ ರೂಪಾಯಿ ಸಾಲ ಸೌಲಭ್ಯವೂ ಕೂಡ ಮಾಡಿಕೊಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ, ಕಡಿಮೆ ಬಡ್ಡಿ ದರದಲ್ಲಿ. ಈಗ ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ವೀಕ್ಷಕರೇ, ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಸಿಹಿ ಸುದ್ದಿ. ಹೌದು, ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಲಕ್ಷಾಂತರ ಜನರು BPL card ಕಳೆದುಕೊಂಡಿದ್ದಾರೆ. ಇಲ್ಲಿ ಏನಾಗಿದೆ ಅಂದ್ರೆ ಈ ಒಂದು ಅನರ್ಹ ಪಟ್ಟಿಯನ್ನ ರಿಲೀಸ್ ಮಾಡುವಾಗ ಸರ್ಕಾರದ ವತಿಯಿಂದ ಕೆಲವೊಮ್ಮೆ ಬೈ ಮಿಸ್ಟೇಕ್ ಆಗಿ ಅರ್ಹರ ಫಲಾನುಭವಿಗಳು ಕೂಡ ಏನಾದ್ರೂ ಡಿಲೀಟ್ ಆಗಿದ್ರೆ ಅಥವಾ BPL card ಇಂದ ಅವರ ಹೆಸರು APL ಕಾರ್ಡ್ಗೆ ಶಿಫ್ಟ್ ಆಗಿದ್ರೆ, ಅವರಿಗೆ ಏನಾದ್ರೂ ಅಕ್ಕಿ ಅನ್ನ ಭಾಗ್ಯ ಸಿಗ್ತಾ ಇಲ್ಲ ಅಂದ್ರೆ ಅವರು 2-3 ದಿನಗಳ ಒಳಗೆ ಒಂದು ದಾಖಲಾತಿಗಳ ಸಮೇತ ಅರ್ಜಿಯನ್ನ ಸಲ್ಲಿಸಬೇಕು. ಅವರಿಗೆ ಕೂಡಲೇ 48 ಗಂಟೆಗಳ ಒಳಗೆ ವಾಪಸ್ ಮರಳಿ BPL card ಕೊಡಲಾಗುತ್ತೆ. ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ 10 ಲಕ್ಷ ಜನರ BPL card APL ಕಾರ್ಡ್ಗೆ ಶಿಫ್ಟ್ ಆಗಿದೆ. ಇಲ್ಲಿವರೆಗೂ 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರು, ಇನ್ನೊಂದು ಕಡೆಗೆ 7.5 ಎಕರೆಗೂ ಹೆಚ್ಚು ಭೂಮಿ ಇದ್ದವರು, ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ದವರು, ಮುಖ್ಯವಾಗಿ ಬಿಸ್ನೆಸ್ ಮಾಡ್ತಾ ಇದ್ದ ಶ್ರೀಮಂತರು, ಸರ್ಕಾರಿ ನೌಕರರು, ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದವರು, ಮತ್ತೆ ಸ್ವಂತಕ್ಕೆ ಕಾರು ಬಳಕೆ ಮಾಡ್ತಾ ಇದ್ದವರ BPL ಕಾರ್ಡುಗಳನ್ನ APL ಕಾರ್ಡ್ಗೆ ವರ್ಗಾವಣೆ ಮಾಡಲಾಗಿದೆ. ಈ ಒಂದು ವರ್ಷದ ಪೂರ್ತಿ ಅಂದ್ರೆ ಡಿಸೆಂಬರ್ 31ರ ಒಳಗೆ ಎಲ್ಲ ಅನರ್ಹರನ್ನ ತೆಗೆದು ಹಾಕಲಾಗ್ತಾ ಇದೆ. ನ್ಯಾಯಬೆಲೆ ಅಂಗಡಿಗೆ ಹೋದಾಗ ಗೊತ್ತಾಗುತ್ತೆ ನಿಮ್ಮ ಕಾರ್ಡು BPL ಇಂದ APL ಗೆ ಶಿಫ್ಟ್ ಆಗಿದೆ, ನಿಮಗೆ ಅನ್ನ ಭಾಗ್ಯ ಅಕ್ಕಿ ಸಿಗಲ್ಲ ಅಂತ. ಅವಾಗ ಅವರು ಕೂಡಲೇ ದಾಖಲಾತಿಗಳ ಸಮೇತ ಒಂದು ಮತ್ತೊಮ್ಮೆ ಪ್ರೂವ್ ಮಾಡಬೇಕು. 1,20,000 ರೂಪಾಯಿ ಆದಾಯ ಇಲ್ಲ, ನಮ್ಮ ಹತ್ತಿರ 7.5 ಎಕರೆಗೂ ಹೆಚ್ಚು ಭೂಮಿ ಇಲ್ಲ, ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ನಿಮ್ಮ ಎಲ್ಲ ಒಂದು ದಾಖಲಾತಿಗಳ ಸಮೇತ ನೀವು ಮತ್ತೊಮ್ಮೆ ಅರ್ಜಿ ಹಾಕಿದ್ರೆ ಕೂಡಲೇ ನಿಮಗೆ 48 ಗಂಟೆಗಳ ಒಳಗೆ ವಾಪಸ್ ನಿಮಗೆ BPL card ಸಿಗಲಿದೆ ಅಂತ ವೀಕ್ಷಕರೇ. ಇದು ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಈಗ ಬನ್ನಿ, ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿದ್ರೆ ಒಂದು ಸ್ಕಾಲರ್ಶಿಪ್ ಯೋಜನೆ ಬಗ್ಗೆನೂ ಕೂಡ ಬ್ರೇಕಿಂಗ್ ನ್ಯೂಸ್ ಇಲ್ಲಿ ಬಂದಿರುವಂತದ್ದು. 1ರಿಂದ 10ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್. ರಾಜ್ಯದ ಪರಿಶಿಷ್ಟ ಜಾತಿಯ ಅಂದ್ರೆ SC ವಿದ್ಯಾರ್ಥಿಗಳಿಗೆ ಮಹತ್ವದ ಮಾಹಿತಿ ಎನ್ನುವಂತೆ ಜನವರಿ 15, 2026ರ ಒಳಗೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಈ ಕುರಿತಂತೆ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆಯಿಂದ ಮಾಹಿತಿ ಬಂದಿದೆ. ಮಕ್ಕಳ ಆರಂಭಿಕ ಶಿಕ್ಷಣಕ್ಕೆ ಬೆಂಬಲವಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ 1ರಿಂದ 10ನೇ ತರಗತಿಯ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಮಾತ್ರ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ ನೀಡುತ್ತಿದೆ ಅಂತ ಹೇಳಿದೆ. ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಹಾಕಲು ಕೊನೆಯ ದಿನಾಂಕ 15 ಜನವರಿ 2026 ಆಗಿರುತ್ತದೆ. ssp.postmatric.karnataka.government.in ಎಂಬುವ ವೆಬ್ಸೈಟ್ಗೆ ಹೋಗಿ ಅಲ್ಲಿ SSP pre ಅಂತ ಒಂದು ಲಿಂಕ್ ಇರುತ್ತೆ. ಆ ಒಂದು ಲಿಂಕ್ನಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬೇಕು. ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ಸಹಾಯವಾಣಿ ಕೂಡ ಗೂಗಲ್ ಅಲ್ಲಿ ಸಿಗಲಿದೆ ವೀಕ್ಷಕರೇ. ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ಬೇಕಂದ್ರೆ ವಿದ್ಯಾರ್ಥಿ ವೇತನ ಅಂತ ಕಮೆಂಟ್ ಮಾಡಿ. ಯಾವ ತರ ಅಪ್ಲೈ ಮಾಡಬೇಕು ನಿಮಗೆ ಸಪರೇಟ್ ಆಗಿ ವಿಡಿಯೋ ಕೂಡ ಬರುತ್ತೆ. ಬೇಗನೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಈ ಜಿಲ್ಲೆಗಳಲ್ಲಿ 3 ದಿನಗಳವರೆಗೂ ಶೀತ ಗಾಳಿ ಬೀಸಲಿದೆ. ಈ ಜಿಲ್ಲೆಯ ಜನರು ಎಚ್ಚರದಿಂದ ಇರಬೇಕು. ಎದಕ್ಕಂದ್ರೆ ರಣಭೀಕರ ಚಳಿಗೆ ಕರ್ನಾಟಕದ ಈ ಜಿಲ್ಲೆಗಳು ಗಡಗಡ ನಡುಗ್ತಾ ಇದ್ದಾವೆ. ಯಾವ ಜಿಲ್ಲೆಗಳಲ್ಲಿ ಕನಿಷ್ಠ ತಾಪಮಾನ, ಚಳಿ, ಶೀತಗಾಳಿ ಶುರುವಾಗಲಿದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ನಮ್ಮ ಕರ್ನಾಟಕದಲ್ಲಿ ಕರಾವಳಿ ಭಾಗದಲ್ಲಿ ಒಣ ಹವೆ ಮುಂದುವರೆದ್ರೆ ಎಲ್ಲೆಲ್ಲಿ ಚಳಿ? ಬೀದರ್, ಬಾಗಲಕೋಟೆ, ಯಾದಗಿರಿ, ಕಲಬುರಗಿ, ವಿಜಯಪುರ, ರಾಯಚೂರು, ಧಾರವಾಡ, ಬೆಳಗಾವಿ ಮತ್ತು ಗದಗದಲ್ಲಿ ಭಾರೀ ಚಳಿ ಇರಲಿದೆ ಅಂತೆ. ಹೀಗಾಗಿ ಆರೆಂಜ್ ಅಲರ್ಟ್ ಈ ಜಿಲ್ಲೆಗಳಲ್ಲಿ ಕೊಡಲಾಗಿದೆ. ಈ ಜಿಲ್ಲೆಯ ಜನರು ಸ್ವಲ್ಪ ಎಚ್ಚರದಿಂದ ಇರಬೇಕು. ಮನೆಯಲ್ಲಿ ವಯಸ್ಸಾದವರಿದ್ರೆ, ಚಿಕ್ಕ ಮಕ್ಕಳಿದ್ರೆ ಸ್ವೆಟರು, ಸಾಕ್ಸು, ಬೆಳಗಿನ ಜಾವ ವಾಕಿಂಗ್ ಹೋಗುವಾಗ ಪ್ರಿಕಾಷನ್ಸ್ ಗಳನ್ನ ತಗೊಳ್ಳಿ, ಆದಷ್ಟು ಬಿಸಿ ನೀರನ್ನ ಸೇವಿಸಿ ಅಂತಾನೂ ಕೂಡ ಇಲ್ಲಿ ತಜ್ಞರು ಸಲಹೆಯನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಯಾರಾದರೂ ಆ ಒಂದು ಮಧುಮೇಹಿಗಳಾಗಿದ್ರೆ ಅಥವಾ ಶುಗರ್ ಪೇಷಂಟ್ಸ್ ಆಗಿದ್ರೆ, ಮತ್ತೆ ಇಲ್ಲಿ ಮುಖ್ಯವಾಗಿ ಹಾರ್ಟ್ ಪೇಷಂಟ್ಸ್ ಆಗಿದ್ರೆ ಎಚ್ಚರದಿಂದಿರಿ ವೀಕ್ಷಕರೇ. ಇನ್ನೊಂದು ಕಡೆಗೆ ಕೊಪ್ಪಳ, ಬಳ್ಳಾರಿ, ಹಾವೇರಿ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರಿನಲ್ಲೂ ಕೂಡ ಚಳಿ ಪ್ರಮಾಣ ಹೆಚ್ಚಾಗಲಿದೆ. ಹೀಗಾಗಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಕೂಡ ಇಲ್ಲಿ ಮಾಡಲಾಗಿದೆ ವೀಕ್ಷಕರೇ. ಅಂದ್ರೆ ಈ ಜಿಲ್ಲೆ ಜನರು ಕೂಡ ಎಚ್ಚರದಿಂದ ಇರಬೇಕು. ಒಟ್ಟು ಇಲ್ಲಿ 12ರಿಂದ 14 ಜಿಲ್ಲೆಗಳ ಪಟ್ಟಿ ಹೆಸರು ಬಂದಿರುವಂತದ್ದು ವೀಕ್ಷಕರೇ. ನಿಮ್ಮ ಊರಿನ ಹೆಸರು ಕೂಡ ಇದರಲ್ಲಿ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಂಗಾರ ಮತ್ತು ಬೆಳ್ಳಿ ದರ ದಿಢೀರನೆ ಏರಿಕೆ ಆಗ್ತಾ ಇದೆ, ದಿಢೀರನೆ ಇಳಿಕೆ ಆಗುತ್ತಾ? ಅಂದ್ರೆ ಮೊದಲು ಬೆಳ್ಳಿ ದರ ಕೂಡ ಇದೇ ತರ ಏರಿಕೆಯಾಗಿ ಮತ್ತೆ ಈಗ ಇಳಿಕೆಯಾಗಿ ಮತ್ತೆ ಈಗ ಏರಿಕೆ ಆಗಿದೆ. ಈಗ ಬಂಗಾರದ ದರ 270 ರೂಪಾಯಿ ಇಳಿಕೆ ಆಗಿದ್ರೆ 1,33,910. ಕಳೆದ 12 ದಿನಗಳ ಹಿಂದೆ 1,25,000 ರೂಪಾಯಿ ಇತ್ತು. ಈಗ 1,33,000 ರೂಪಾಯಿ, ಅಂದ್ರೆ 8,900 ರೂಪಾಯಿ ಅಷ್ಟು ಬೆಲೆಯಲ್ಲಿ ಏರಿಕೆ ಆಗಿದೆ 15 ದಿನದಲ್ಲಿ. ಅದೇ ತರ ಬೆಳ್ಳಿ ದರವು ಕೂಡ 1,60,000 ರೂಪಾಯಿಂದ ಈಗ 1,98,000 ರೂಪಾಯಿ ಆಗಿದೆ. ಬಂಗಾರ ಮತ್ತು ಬೆಳ್ಳಿ ದರ ಇಳಿಕೆ ಆಗಿದ್ರು ಕೂಡ ಇಲ್ಲಿ ಬೆಳ್ಳಿ ದರ ನೋಡಿ, 1 ಕೆಜಿಗೆ 2 ಲಕ್ಷ ದಾಟಿ 2,04,000 ರೂಪಾಯಿಂದ ಮತ್ತೆ 6,000 ರೂಪಾಯಿ ಇಳಿಕೆಯಾಗಿ ಈಗ 1,98,000 ರೂಪಾಯಿ ಆಗಿರುವಂತದ್ದು. ಬಂಗಾರವು ಕೂಡ 1,33,000 ರೂಪಾಯಿಗೆ ಬಂದು ನಿಂತಿದೆ. ಬನ್ನಿ, ಇದು ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ 10 ಗ್ರಾಮ್ ಚಿನ್ನ ಎಷ್ಟಾಗಬೇಕು ಕಮೆಂಟ್ ಮಾಡಿ. ಈಗ ಕೊನೆಯದಾಗಿ ಮತ್ತೊಂದು ಕೊನೆಯ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ಈಗ ಕೇಂದ್ರ ಸರ್ಕಾರದಿಂದಲೂ ಕೂಡ ಜನಗಣತಿ ಶುರುವಾಗಲಿದೆ. ನಮ್ಮ ದೇಶದಲ್ಲಿ ಜನಗಣತಿ ನಡೆಸಲು 11,700 ಕೋಟಿ ರೂಪಾಯಿ ಘೋಷಣೆಯಾಗಿದೆ. ಕೇಂದ್ರದ ಕ್ಯಾಬಿನೆಟ್ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಮಾಡಲಾಗಿದೆ ವೀಕ್ಷಕರೇ. ಹೌದು, ಭಾರತದ ಜನಸಂಖ್ಯೆ ನಿಮಗೆ ಗೊತ್ತೇ ಇದೆ, 140 ಕೋಟಿ. ದೇಶಾದ್ಯಂತ 2026-27ರಲ್ಲಿ ಜನಗಣತಿ ಮಾಡಲು ಶುಕ್ರವಾರ ಕೇಂದ್ರ ಸರ್ಕಾರ ಒಟ್ಟು 11,718 ಕೋಟಿ ರೂಪಾಯಿ ಬಜೆಟ್ ಅನುಮೋದನೆ ನೀಡಿದೆ. ಪ್ರಧಾನಿ ಮೋದಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಚಿವ ಸಂಪುಟ ಸಭೆ ಜನಗಣತಿ ಮಾಡಲು ನಿರ್ಧಾರ ಮಾಡಲಾಗಿದೆ ವೀಕ್ಷಕರೇ. ಈ ಬಾರಿ 2026ರ ಏಪ್ರಿಲ್ನಿಂದ 2027ರ ಸೆಪ್ಟೆಂಬರ್ ವರೆಗೂ ಗಣತಿ ಮಾಡಲು ನಿರ್ಧಾರ ಮಾಡಲಾಗಿದೆ. ಕರ್ನಾಟಕದಲ್ಲಿ ಈಗಾಗಲೇ ಗಣತಿ ಮುಗಿದಿದೆ. ಆದರೆ ಮತ್ತೊಮ್ಮೆ ಕೇಂದ್ರ ಸರ್ಕಾರವು ಕೂಡ ಗಣತಿ ಮಾಡೇ ಮಾಡುತ್ತೆ. ಮತ್ತೆ ಜನರ ಮನೆ ಬಾಗಿಲಿಗೆ ಶಿಕ್ಷಕರಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತೆಯರಾಗಿರ್ಬೋದು, ಕೇಂದ್ರ ಸರ್ಕಾರ ನೌಕರರು ಬರ್ತಾರೆ, ಮತ್ತೆ ಪ್ರಶ್ನೆ ಕೇಳ್ತಾರೆ. ಒಂದು ವೇಳೆ ಗಣತಿಗೆ ಬಂದಾಗ ಸಿಬ್ಬಂದಿ ಮನೆಯಲ್ಲಿ ಇಲ್ಲವಂದ್ರೆ ಆನ್ಲೈನ್ ಮೂಲಕವೂ ಕೂಡ ವಿವರಗಳನ್ನ ನೀಡಬಹುದು. ವೀಕ್ಷಕರೇ, ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.